ಅತಿ ಮುದ್ದಿನಿಂದ ಸಾಕಿದ ನನ್ನ ಮಗಳ ರಜನೆ ಇತ್ತಿತ್ತಲಾಗಿ ಅವಳ ವರ್ತನೆ ಬದಲಾಗತೊಡಗಿದೆ. ಜನ್ಮ ಕೊಟ್ಟ ತಾಯಿ ಹಾಗೂ ತಂದೆಯವರ ಹೆಸರಿಗೆ ಕೀರ್ತಿ ತರುವಳನ್ನು ಕಾಲೇಜಿಗೆ ಕಳಿಸಿದೆ. ತನ್ನ ಮನಸ್ಸಿಗೆ ಬಂದವನನ್ನು ಖುಷಿ ಖುಷಿಯಾಗಿ ತಿರುಗಾಡುತ್ತಿದ್ದಾಳೆ. ಈ ನನ್ನ ಮಾನ ಮರ್ಯಾದೆ ಎಲ್ಲಿ ತಿಪ್ಪೆಗೆಸಿತಾಳೋ ಏನೋ ಅನ್ನೋದೇ ಸಮಸ್ಯೆ ಆಗಿಬಿಟ್ಟಿದೆ.
ಡ್ಯಾಡಿ, ಅದ್ಯಾವ ಸಮಸ್ಯೆ ಡ್ಯಾಡಿ?
ರಜನಿ ಕಾಲೇಜಿಗೆ ಹೋದ ದಿನದಿಂದಲೂ ಅವಳ ವರ್ತನೆಯಲ್ಲಿ ಅವಳ ಹೆಜ್ಜೆ ಗುರುತು ಕೂಡ ವಿಚಿತ್ರ ಅನಿಸ್ತಾ ಇದೆ. ಟೈಮ್ ಸರಿಯಾಗಿ ಮನೆಗೆ ಬರ್ತಾ ಇಲ್ಲ. ತನ್ನ ಮನಸ್ಸಿಗೆ ಬಂದಂತೆ ಯಾವಾಗಲಾದ್ರೂ ಮನೆಗೆ ಬಂದು ಸೇರ್ಕೊಳ್ತಾಳೆ ಅನ್ನುವುದೇ ಸಮಸ್ಯೆಯಾಗಿ ಬಿಟ್ಟಿದೆ.
ಅವಳ ಫ್ರೆಂಡ್ಸ್ ಮನೆ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿರ್ಬೋದು. ಅದಕ್ಕೆ ನಾವೇನಾದ್ರೂ ವಿಕಲ್ಪ ಭಾವಿಸ್ಕೊಂಡ್ರೆ ಹೇಗೆ ಡ್ಯಾಡಿ?
ವಿಕಲ್ಪ ಅಲ್ಲ ಕಣಗೋಪಿ, ಹಡೆದ ಹೆಣ್ಣು ಮಗಳನ್ನು ಅತಿ ಸಲುಗೆಯಿಂದ ತಿರುಗಾಡಲು ಬಿಟ್ರೆ ಈ ಕುಬೇರ ಧನರಾಜನ ಕುವರಿ ಏಕಾಂಗಿಯಾಗಿ ಬೀದಿ ಬೀದಿಯಲ್ಲಿ ತಿರುಗಾಡ್ತಾಳಂತ ಯಾರಾದ್ರೂ ನನ್ನನ್ನು ಕೇಳಿದರೆ ಅದು ನನ್ನ ಅರಸು ಮನೆತನದ ಗೌರವ ಏನು?
ಹಾಗಾದ್ರೆ ನನ್ನ ತಂಗಿನ ಏನ್ ಮಾಡ್ಬೇಕು ಅನ್ಕೊ
ಆದಷ್ಟು ಕೂಡಲೇ ರಜನಿಯನ್ನು ಮ್ಯಾರೇಜ್ ಮಾಡಿಬಿಟ್ರೆ ನಮ್ಮ ಸಮಸ್ಯೆ ದೂರ ಆಗುತ್ತೆ.
ಡ್ಯಾಡಿ? ಡ್ಯಾಡಿ, ಇನ್ನೆರಡು ವರ್ಷ ನಮ್ ರಜನಿಗೆ ಇಷ್ಟು ಬೇಗ ಮದುವೆ ಬೇಡ ಡ್ಯಾಡಿ. ಅದ್ರಲ್ಲೂ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದ್ರೆ ಹೇಗೆ ಡ್ಯಾಡಿ?
ಅಲ್ಲೋ ಗೋಪಿ, ಅವಳೇನು ಚಿಕ್ಕವಳೇನೋ? ವಯಸ್ಸಿಗೆ ಬಂದ ಹೆಣ್ಣು ಮಗಳು ಎಲ್ಲಿರ್ಬೇಕೋ ಅಲ್ಲಿದ್ರೇನೆ ಅಂದ. ಅಂದ ಮೇಲೇನೆ ಆಕೆ ತವರು ಮನೆ ಬಾಳು ಹಾಳು ಜೇನು. ಅದಕ್ಕಾಗಿ ನಮ್ಮ ಮನೆ ಅಳಿಯ ವಿನಾಶನಿಗೆ ದಾರ ಎರೆದು ಕೊಟ್ರೆ ನಮಗೂ ನೆಮ್ಮದಿ, ನಮ್ಮ ಗೌರವಕ್ಕೂ ಮರ್ಯಾದೆ.
ಡ್ಯಾಡಿ, ನಾನ್ ನನ್ ಗೆಳೆಯ ಶುಭಮ್ನಿಗೆ ನನ್ನ ತಂಗಿನ ನಿನ್ಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಒಳ್ಳೆ ಹುಡುಗ, ಮೇಲಾಗಿ ಗುಣವಂತ ಕೂಡ.
ಗೋಪಿ, ಗುಣ ನಡತೆಗಿಂತ ನಮ್ಮ ಘನತೆಗೆ ತಕ್ಕವರಾಗಿರ್ಬೇಕು. ಅದು ಅಲ್ಲದೆ ವಿನಾಶ್ ನನ್ನ ತಂಗಿಯ ಮಗನಾಗಿದ್ದರಿಂದ ಅವನಿಗೆ ದಾರ ಎರೆದು ಕೊಟ್ರೆ ನಮಗೂ ನೆಮ್ಮದಿ, ನಮ್ಮ ಗೌರವಕ್ಕೂ ಮರ್ಯಾದೆ.
ಡ್ಯಾಡಿ, ನಾನು ಹೇಳೋದನ್ನು ಹೇಳಿದ್ದೀನಿ, ಇನ್ ಮುಂದೆ ನಿಮ್ಮಿಷ್ಟ.
ಈಗಿನ ಕಾಲದ ಹುಡುಗರಿಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ.
ಏನು ಗಾಡ ನ್ಯೂಸ್ ಪೇಪರ್ ಓದ್ತಿರೋದಲ್ಲ?
ಏ ವಿನಾಯಕ್, ಏನು ಬಹಳ ಅಪರೂಪಕ್ಕೆ ಬಂದಿರಲ್ಲ, ಇವತ್ ನೆನಪಾಯ್ತೇನೋ ಈ ನಿನ್ನ ಮಾವನ ಮನೆ?
ಹಾಗೇನಿಲ್ಲ ಮಾವ, ಬಿಸ್ನೆಸ್ ವರ್ಕ್ ಮೇಲೆ ಬಿಸಿ ಇರೋದ್ರಿಂದ ಬರಕ್ಕಾಗ್ಲಿಲ್ಲ. ಇವಾಗ ಬಂದಿದ್ದೀನಲ್ಲ, ಏನಾದ್ರೂ ವಿಶೇಷ ಇದೆಯಾ?
ಮ್ಯಾರೇಜ್ ವಿಷಯವಾಗಿ ನಾನೇ ನಿನ್ ಮನೆಗೆ ಬರೋನಿದ್ದೆ, ಆದ್ರೆ ನೀನೇ ಬಂದ್ಬಿಟ್ಟಿದೆಯಲ್ಲ, ತುಂಬಾ ಸಂತೋಷ ಕಣ.
ಅದೇನೋ ಸರಿ ಮಾವ, ನನ್ನ ಮ್ಯಾರೇಜ್ ಬಗ್ಗೆ ನೀವೇನು ಟೆನ್ಷನ್ ತೆಗೆದುಕೊಳ್ಬೇಡಿ. ಬಟ್ ನಿಮ್ಮ ಮನೆತನದ ಗೌರವದ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ.
ಅಂದರೆ ನಿನ್ನ ಮಾತಿನ ಅರ್ಥ
ರಜನಿಯನ್ನ ಮನೆತನದ ಗೌರವ ಕೀರ್ತಿ ಬೆಳಗಲೆಂದು ಕಾಲೇಜಿಗೆ ಕಳಿಸುವಿರೋ ವಿನಃ ಸಿಕ್ಕ ಸಿಕ್ಕ ಬಡ ಬಿಕಾರಿ ಜೊತೆ ಪ್ರೇಮದಾಟ ಆಡಿ ಮನೆತನದ ಗೌರವ ತಿಪ್ಪೆಗೆ ಸೇಲು ಕಳಿಸಿರುವಿರೋ.
ಏನ್ ಹೇಳ್ತಿದ್ಯಾ ನೀ?
ನಿಜ ಮಾವ, ನಿಜ. ನಿನ್ನೆ ಕಾಫಿ ತೋಟ, ಚಂದವಳ್ಳಿ ತೋಟ ಹಾಗೂ ಕಾರವಾರದ ರಾಕ್ ಗಾರ್ಡನ್ ಎಲ್ಲಂದರಲ್ಲಿ ತಪ್ಪದ ತಾಳದಂತೆ ಕ್ಲಾಸ್ಮೇಟ್ ಜೀವನದ ಜೊತೆ ನಗುನಗುತ್ತ ನಲಿಯೋದನ್ನ ನನ್ನ ಕಣ್ಣಾರೆ ಕಂಡೆ.
ನೀನ್ ಹೇಳ್ತಿರೋ ಮಾತು ನಿಜವೇ?
ನಿಜ ಅಂತ ಹೇಳಿ ಮೊಬೈಲ್ ತೆಗೆದು ವಿಡಿಯೋ ಮಾಡೋ ಅಷ್ಟರಲ್ಲಿ ಮರೆಯಾಗ್ಬಿಟ್ರು. ಹಾ, ನನ್ನ ಮಾತ್ ಮೇಲೆ ನಂಬಿಕೆ ಇದ್ರೆ ನಂಬು ಮಾವ, ಇಲ್ಲ ಆದ್ರೆ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ನಾನು ನಾಳೆ ಬಂದು ಭೇಟಿ ಆಗ್ತೀನಿ.
ಛೆ, ನನ್ನ ಅನಿಸಿಕೆ ಸತ್ಯವಾಯ್ತು. ರಜನಿ ಇಷ್ಟೊಂದು ಮುಂದುವರೆದು ಇನ್ನೊಬ್ಬರ ಪ್ರಣಯ ಪ್ರಸಂಗದಲ್ಲಿ ಸೆರೆಯಾಗಿರುವಳೆ. ಮುತ್ತಜ್ಜರ ಕಾಲದಿಂದಲೂ ಘನತೆ ಗೌರವದಿಂದ ಬಾಳಿದ ಈ ಮನೆಗೆ ಕಪ್ಪು ಚುಕ್ಕೆ ತರ ನಿಂತಿರುವಳೆ. ನೋ ಬಾರ್ಲಿ ಅವಳು ಇವತ್ತು ಮನೆಗೆ. ನಿಂತ್ಕೊಳ್ಳಿ.
ಯಾಕೆ ಡ್ಯಾಡಿ?
ಡ್ಯಾಡಿ ಅಂತೆ ಡ್ಯಾಡಿ, ಸತ್ತು ಹೋಗನೆಂದು ತಿಳಿಯಿ ನಿನ್ನ ಡ್ಯಾಡಿ.
ಯಾಕೆ ಡ್ಯಾಡಿ ಹೀಗೆ ಮಾತನಾಡ್ತಾ ಇದ್ದೀರಾ? ಅಲ್ಲ, ನನ್ನಿಂದ ಅಂತ ತಪ್ಪು ಏನಾಗಿದೆ ಡ್ಯಾಡಿ?
ನಿನ್ನ ಕ್ಲಾಸ್ಮೇಟ್ ಜೀವನ್ ಅಂದ್ರೆ ಯಾರು?
ಅದು ಇದೇ ಊರಿನ ಮಾರುತಿಯವರ ಸುಪುತ್ರ. ಯಾಕೆ ಡ್ಯಾಡಿ?
ನೀವಿಬ್ರು ಲವ್ ಮಾಡ್ತಿರತ್ತೆ ನಿಜವೇ?
ಹೌದು ಡ್ಯಾಡಿ, ಅವರು ಜೀವನವೇ ನನ್ನ ಬಾಳಿನ ಉಸಿರು. ಅವರೇ ನನ್ನ ಪ್ರಾಣ.
ಏನಂದ್ರೆ ಲವ್ ಲವ್ ಲವ್.
ರಜನಿ ಕಲಿತು ವಿದ್ಯಾವಂತಳಾಗಿ ನನ್ನ ಮನೆತನಕ್ಕೆ ಕೀರ್ತಿ ತರುವಳೆಂದು ಹಾಗೂ ಮನೆಯವರು ನೋಡಿದ ವರಮಾಸನಿಗೆ ಮದುವೆಯಾಗಿ ನನ್ನ ಗೌರವಕ್ಕೆ ಒಳ್ಳೆ ಹೆಸರು ತರುವಳೆಂದು ನಿನ್ನನ್ನು ಕಾಲೇಜಿಗೆ ಕಳಿಸಿದೆ. ಆದ್ರೆ ಮನೆಯಲ್ಲಿ ನಾನು ಮತ್ತು ನನ್ನ ನಿನ್ನ ಅಣ್ಣನಿರುವಾಗ ನಮ್ಮಿಬ್ಬರ ಭಯವಿಲ್ಲದೆ ಮನಸ್ಸಿಗೆ ಬಂದರೊಡನೆ ಪ್ರೇಮರಾಜ್ಯ ಕಟ್ಟಿರ್ತೀಯ.
ಯಾಕೆ ಹೆಣ್ಣು ಪ್ರೀತಿ ಮಾಡೋದು ತಪ್ಪ? ಡ್ಯಾಡಿ, ಹೆಣ್ಣಿಗೆ ತನ್ನ ಮುಂಬಾಳಿನ ಬಾಳ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಹಕ್ಕಿಲ್ವ ಡ್ಯಾಡಿ? ನೋಡಿ ಡ್ಯಾಡಿ, ಈ ಹಿಂದಿನ ಯುಗದಿಂದಲೂ ಹೆಣ್ಣು ತನ್ನ ಆಸೆ ಆಕಾಂಕ್ಷೆಗೆ ಯಾವತ್ತೂ ವಿರುದ್ಧವಾಗಿ ನಡ್ಕೊಂಡವರೇ ಅಲ್ಲ. ನನ್ನ ಬಾಳ ಸಂಗಾತಿಯನ್ನು ಆರಿಸ್ಕೊಳ್ಳೋ ಹಕ್ಕು ನನ್ನಿಂದ ಇಲ್ಲ ಅಂತ ಹೇಳ್ತಾರೆ ಡ್ಯಾಡಿ. ನೋಡಿ ಡ್ಯಾಡಿ, ಆ ಹಕ್ಕಿನ ವಿರುದ್ಧ ಯಾವ ಹೆಣ್ಣು ಬಾಳೋದಕ್ಕೆ ಸಾಧ್ಯನೇ ಇಲ್ಲ ಡ್ಯಾಡಿ, ಸಾಧ್ಯನೇ ಇಲ್ಲ.
ಇದೇ ಮಗಳೇ, ಇದೇ. ಯಾವ ತಂದೆ ತಾಯಿದಿರು ತನ್ನ ಮಗಳ ಬಾಳು ಹಾಳು ಮಾಡಲು ಯಾವತ್ತೂ ಇಷ್ಟಪಡಲ್ಲ. ಅವರವರ ಮನೆ ಸೇರಲೆಂದೇ ಅವರವರ ಆಸೆ. ಆ ಆಸೆಯ ಕುರಿತಾಗಿಯೇ ನಮ್ಮ ಮನೆಯ ನಮ್ಮ ಮನೆ ಅಳಿಯ ವಿನಾಶನಿಗೆ ಮಾತು ಕೊಟ್ಟಿದ್ದೇನೆ, ನನ್ನ ಮನೆಯ ಅಳಿಯ ಅಂತ.
ಡ್ಯಾಡಿ, ನೀವು ಯಾರ್ ಮಾತು ಕೇಳಿ ಮಾತು ಕೊಟ್ರಿ? ಆ ಹೆಬ್ಬುಲಿ ಅಂತ ಅವಿನಾಶನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ನಾನ್ ಸಾಧ್ಯನೇ ಇಲ್ಲ ಡ್ಯಾಡಿ. ನೋಡಿ, ನನ್ನ ಮುಂಬಾಳಿನ ನನ್ನ ಕನಸು ಹೊತ್ತು ನನ್ನ ಬಾಳ ಸಂಗಾತಿ ನನ್ನ ಗಂಡ ಜೀವನನೇ ಡ್ಯಾಡಿ, ಜೀವನ್.
ಇಲ್ಲ, ವಿನಾಶನ್ ನಿನಗೆ ತಕ್ಕ ವರಮಾಶಯ, ಅವನೇ ನಿನಗೆ ಯಜಮಾನ. ಒಂದು ವೇಳೆ ಜೀವನೊಂದಿಗೆ ಕೂಡಿ ಬಾಳಿದರೆ ನೀನು ಕಾಣುವುದು ಸುಖವಲ್ಲ, ಕಲ್ಲು ಮುಳ್ಳಿನ ಹಾಸಿಗೆ. ತಿಪ್ಪೆಯಲ್ಲಿ ಬಿದ್ದ ಆ ಬಡ ಬಿಕಾರಿಯನ್ನು ಒರೆಸಿಕೊಳ್ಳಕ್ಕಿಂತ ಕುಬೇರ ಧನರಾಜನನ್ನು ಒರೆಸಿಕೊಂಡ್ರೆ ನೀ ಕಾಣುವೆ ಸುಖದ ಅಂತಃಪುರ.
ಇಲ್ಲ ಡ್ಯಾಡಿ, ನೋಡಿ, ನನ್ನ ಆಸೆ ಆಕಾಂಕ್ಷೆಗೆ ಯಾವತ್ತೂ ಕಲ್ಲು ಹಾಕ್ಬೇಡಿ. ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಈ ಮದುವೆ ಮಾಡ್ಕೊಳ್ಳಲ್ಲ ಡ್ಯಾಡಿ.
ರಜನೆ, ನೀನೇನೇ ಹೇಳು, ನನ್ನ ನಿರ್ಧಾರವನ್ನು ಮಾತ್ರ ಬದಲಾಯಿಸಲಾರೆ. ಒಂದು ವೇಳೆ ನನ್ನ ಮಾತು ಮೀರಿ ನಡೆದರೆ ಅಥವಾ ಇಂದಿನಿಂದ ಈ ಮನೆಯ ಹೊಸ್ತಿಲು ದಾಟಿ ಆಚೆ ಹೋದ್ರೆ ತೀರಿ ಹೋದ ನಿನ್ನ ತಾಯಿಯ ಮೇಲೆ ಆಣೆ ಇದೆ.